ಸಂತೋಷ ಮತ್ತು ಸಂತೃಪ್ತಿ ಆಗ್ತಾ ಇದೆ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ದಕ್ಷಿಣ ಕುಂಭಮೇಳದಲ್ಲಿ ಭಾಗವಹಿಸುವಂತಹ ಅವಕಾಶ ಭಗವಂತ ನಮಗೆ.
ತಾವು ಪವಿತ್ರ ಸ್ನಾನ ಮಾಡಿ ಬಂದಿದ್ದೀರಿ, ಏನು ಅನಿಸುತ್ತೆ ಸರ್?
ಹಾಂ,
ಯಾವ ರೀತಿ ನಿಮಗೆ ಫೀಲಿಂಗ್ಸ್ ಇದೆ?
ತುಂಬ ಚೆನ್ನಾಗಿದೆ. ಎಲ್ಲ ಇದರಲ್ಲಕ್ಕಿಂತನೂ ಒಂದು ಗುಲ್ಗಂಜಿ ಇಲ್ಲಿ ಜಾಸ್ತಿ ಇರ್ತದೆ ಅಂತ ಹೇಳ್ತಾರೆ ಈ ಸಂಗಮದ್ದು, ತ್ರಿವೇಣಿ ಸಂಗಮದ್ದು. ನಮ್ಮ ಇಬ್ಬರು ಬ್ರದರ್ಗಳು ಚಾಮರಾಜನಗರ ತರಕನಾಂಬಿಯಿಂದ ಪ್ರಯಾಗ್ರಾಜ್ಗೆ ನಡ್ಕೊಂಡು ಪಾದಯಾತ್ರೆಯಾಗಿ ಹೋಗ್ತಾ ಇದ್ದಾರೆ. ಇವತ್ತು 16 ದಿನ ಆಗಿದೆ.
ಉತ್ತರ ಪ್ರದೇಶ.
ಉತ್ತರ ಪ್ರದೇಶ ಇವತ್ತು ನಾಗ್ಪುರಕ್ಕೆ ತಲುಪಿದ್ದಾರೆ. ನಾಗ್ಪುರದಿಂದ ಇವತ್ತಿಂದ ಇನ್ನು 12 ದಿನದಲ್ಲಿ ಮಹಾಶಿವರಾತ್ರಿ ದಿನ ಅಲ್ಲಿ ತಲುಪಿ ಸ್ನಾನ ಮಾಡಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇಲ್ಲಿ ಬರ್ತಾರೆ. ನಾವಿಲ್ಲಿ ಉಳಿದಿರೋ ಫ್ಯಾಮಿಲಿ ಮೆಂಬರ್ಗಳೆಲ್ಲರೂ ಇವತ್ತು ಈ ಟಿ ನರಸೀಪುರ ಕೂಡಲ ಸಂಗಮ ಇಲ್ಲಿ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ ಎದುರುಗಡೆ ನದಿಯಲ್ಲಿ ಸ್ನಾನ ಮಾಡಿ ಇವತ್ತು ಎಲ್ಲರೂ ನಾವು
ಪೂಜೆ ಮಾಡಿ
ಪೂಜೆ ಮಾಡ್ಕೊಂಡು ಇವಾಗ ಮನೆಗೆ ತೆರಳ್ತೀವಿ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಜೈರಾಮ್.
ಜಯರಾಮ್ ಅಂತ.
ಹೇಗೆ ಅನ್ನಿಸ್ತು ಸರ್ ನಿಮಗೆ ಕುಂಭ ಸ್ನಾನ ಮಾಡಿದ್ಮೇಲೆ?
ತುಂಬ ಚೆನ್ನಾಗಿ ಅನ್ನಿಸ್ತು ಸರ್. ತುಂಬ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ, ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸ್ನಾನದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು.
ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಚಿನ್ನದ ಅಂಗಡಿ ವ್ಯಾಪಾರ, ನ್ಯೂ ಶುಭಮ್ ಜ್ಯುವೆಲರ್ಸ್, ಮೈಸೂರು.
ವ್ಯಾಪಾರ. ಓಕೆ. ಮೈಸೂರು.
ಹ್ಞೂ
ಮೈಸೂರಿಂದ ಆಗಮಿಸಿದ್ರೆ ಇಡೀ ನಿಮ್ಮ ಫ್ಯಾಮಿಲಿ ಖುಷಿ ಅನಿಸಿದ್ಯಾ?
ಹೌದು ಸರ್.
ಆ ಪ್ರಯಾಗ್ರಾಜ್ಗೆ ಹೋಗೋಕ್ಕಾಗಿಲ್ಲ ಇಲ್ಲಿ.
ಹಾಂ, ಅಲ್ಲಿಗೆ ಹೋಗ್ತಾ ನಾಳೆ ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗಿ ನಾಳೆ ಹೋಗ್ತಾರೆ, ನಾಳೆ ಹೋಗ್ತಾರೆ.
ನಾಳೆ ಬೆಳಿಗ್ಗೆ ಟ್ರೈನ್ ಇದೆ, ಅದ್ರಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ, ದಕ್ಷಿಣದ ಕಾಶಿ ಇಲ್ಲಿ ದರ್ಶನ ಮಾಡ್ಕೊಂಡು ಅಲ್ಲಿಗೆ ಹೋಗೋದ ಅಂತ ಇದು ಮಾಡಿದ್ವಿ.
Thank you sir, thank you.
Thank you sir. ಹೇಗೆ ಅನ್ಸದೆ ಮಹೇಂದ್ರ ಅವರೇ, ನೀವು ದರ್ಶನಕ್ಕೆ ಬಂದಿದ್ರೆ ಹೇಗೆ ಅನ್ಸತ್ತೆ, ಖುಷಿ ತಮ್ಮ?
ತುಂಬ ಮೊದಲಿಗೆ ನಾನು ಸಮಸ್ತ ನಮ್ಮ ಕನ್ನಡ ನಾಡಿನ ಜನತೆಗೆ ಮಾಘ ಹುಣ್ಣಿಮೆಯ ಶುಭಾಶಯನ್ನು ಕೋರ್ತಾ, ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ನಾವು ಇಲ್ಲಿಂದ ಸಾವಿರಾರು ಕಿಲೋಮೀಟ್ರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಹೋಗ್ತಾ ಇತ್ತಲ್ಲ, ಕಣ್ಮುಂದೆ ನಮ್ಮ ಪಕ್ಕದ ಇಲ್ಲೇ ಮಂಡ್ಯ ಜಿಲ್ಲೆ ಟಿ ನರಸೀಪುರ ಇನ್ನು ಮೈಸೂರು ಭಾಗದಲ್ಲಿ ತುಂಬ ಅಚ್ಚುಕಟ್ಟಾಗಿ ನಮ್ಮ ಕುಂಭಮೇಳನ ನಡೆಸ್ಕೊಟ್ಟಿದ್ದಾರೆ. ದೂರಕ್ಕೆ ಹೋಗ್ದಂತ ಇಲ್ಲೇ ಬಂದು ದಯವಿಟ್ಟು ಪುಣ್ಯಸ್ನಾನ ಮಾಡಿ ನಿಮ್ಮ ಪಾಪವನ್ನು ಕಳ್ಕೊಳ್ಳಿ. ನಮ್ಮ ಜಿಲ್ಲಾಡಳಿತ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದೆ. ಇವತ್ತು ನಮ್ಮ ಕುಂಭಮೇಳ ನೋಡ್ತಾ ಇದ್ರೆ, ಕಣ್ತುಂಬ ನೋಡ್ತಾ ಇದ್ರೆ ಭಗವಂತ ಇಲ್ಲೇ ಪ್ರತ್ಯಕ್ಷ ಕಾಣ್ತದೆ ಅನ್ನಿಸ್ತಾ ಇದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾವು ಇಲ್ಲೇ ಪಕ್ಕದಲ್ಲಿ ಇದ್ಕೊಂಡು ಇಲ್ಲಿ ನೋಡಲಿಲ್ಲ ಅಂತಂದರೆ ನಮ್ಮಂಥ ಇವರು ಈ ಮತ್ತೊಬ್ಬರು ಸಿಗಲ್ಲ ಅನ್ನಿಸ್ತದೆ. ತುಂಬ ಅಚ್ಚುಕಟ್ಟಾಗಿ ನೆರವೇರಿಸಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ನಮ್ಮ ಈ ಟಿ ನರಸೀಪುರ ಆಡಳಿತ ಮಂಡಳಿಗೆ ಮತ್ತು ದೇವಸ್ಥಾನ ಮಂಡಳಿಗೆ ತುಂಬ ಶುಭವನ್ನು ಕೋರ್ತಾ, ದಯವಿಟ್ಟು ನಮ್ಮ ಎಲ್ಲ ಯಾತ್ರಾರ್ಥಿಗಳು ಇನ್ನೂ ಈ ತಿಂಗಳು 28ರವರೆಗೆ ಈ ಕುಂಭಮೇಳ ನಡೀತಾ ಇರ್ತದೆ. ದಯವಿಟ್ಟು ಈ ಪುಣ್ಯಸ್ನಾನ ಮಾಡಿ ತಮ್ಮ ಪಾಪ ಎಲ್ಲ ಕಳ್ಕೊಂಡು ಈ ನಮ್ಮ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸರ್, ತಮ್ಮ ಹೆಸರು ಸರ್?
ಮಹೇಂದ್ರ, ಮಂಡ್ಯ.
KSRTCಗೆ
KSRC credit cooperative society ನಿರ್ದೇಶಕರು, ಬೆಂಗಳೂರು.
ಅಧ್ಯಕ್ಷ.
ತುಂಬ ಸಂತೋಷ ಆಯಿತು. ನಾವು ಬೆಳಗ್ಗೆ 5 ಗಂಟೆಗೆ ಬಂದ್ವಿ, ಚಿಂತಾಮಣಿಯಿಂದ ಬಂದ್ವಿ.
ಹಾಂ.
ನಮಗೆ ತುಂಬ ಸಂತೋಷ ಆಯಿತು. ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ.
ಹ್ಞೂ.
ನಾವು ನೋಡಿರಲಿಲ್ಲ ದೇವಸ್ಥಾನ ಗುಂಜ ನರಸಿಂಹಸ್ವಾಮಿದು.
ಹ್ಞೂ.
ತುಂಬ ಸಂತೋಷ ಆಯಿತು. ತುಂಬ ಅದ್ಭುತವಾಗಿದೆ ಭಗವಂತ. ಇಲ್ಲಿ ಎಲ್ಲ ದೇವಸ್ಥಾನಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ಅಲಂಕಾರಗಳು, ಜನಗಳಿಗೆ ವಸತಿ ಎಲ್ಲನೂ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಬಂದು ಹೋಗೋದಕ್ಕೂ ಸ್ನಾನಕ್ಕೂ ಎಲ್ಲದಕ್ಕೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಸರ್ಕಾರದವ್ರಿಗೂ ನಿಮಗೂ ಎಲ್ಲರಿಗೂ ನಮ್ಮ ಅನಂತ ಕೋಟಿ ವಂದನೆ.
ಈಗ ಕುಂಭಮೇಳ ಹೇಗೆ ಅನ್ನಿಸ್ತು ಸರ್ ನಿಮಗೆ?
ಸೊ ತುಂಬ ಸಂತೋಷ ಆಯಿತು.
ಅಲ್ಲಿ ಹೋಗಕ್ಕಾಗದೇ ಇರೋರು ಇಲ್ಲಿ
ನಾವು ಅಲ್ಲಿಗೆ ಹೋಗೋಕ್ಕಾಗದೇ ಇರೋರೆಲ್ಲ ಇಲ್ಲಿ ಒಂದು ಸ್ವಲ್ಪ ನಾವು ಇಲ್ಲೇ ಆ ದರ್ಶನ ಪಡೆದು ಒಂದು ಸಲ ಮೋಕ್ಷ ಸಿಗೋ ಥರ ಆಯಿತು ಅಲ್ಲಿ.
ದೊಡ್ಡವ್ರು ಹೇಳಿದ್ರು
ನಿಮ್ಗೆ ಹೇಗೆ ಅನ್ಸೋದು ಖುಷಿ?
ತುಂಬ ಖುಷಿ ಆಯಿತು ಬಿಡಿ.
ಕುಂಭಮೇಳಕ್ಕೆ ಹೋದಿದ್ರು ಇಲ್ಲಿ ಅಂದ್ರೆ ಕಾಶಿಗಿಂತ ಪುಣ್ಯ ಜಾಸ್ತಿ ಬರುತ್ತೆ
ಚಿನ್ನ.
ದಕ್ಷಿಣ ಕಾಶಿ.
ದಕ್ಷಿಣ ಕಾಶಿ ಅಂತ. ಅದಕ್ಕೆ ಅಲ್ಲಿ ಕುಂಭಮೇಳಕ್ಕೆ ಹೋಗಕ್ ಆಗದಿದ್ದಕ್ಕೆ ಇಲ್ಲಿ ಬಂದ್ವಿ. ಭಗವಂತನ ಸನ್ನಿಧಿಯಲ್ಲಿ ಮಾಘ ಸ್ನಾನ ಮಾಡಿದ್ವಿ, ಕುಂಭಮೇಳದ ಕುಂಭ ಅಭಿಷೇಕ ಸ್ನಾನನೂ ಮಾಡಿದ್ವಿ. ತುಂಬಾ ಆನಂದ ಆಯ್ತು, ತುಂಬಾ ಸಂತೋಷ ಆಯ್ತು. ಎಲ್ಲರಿಗೂ ತುಂಬಾ ಅನುಕೂಲ ಮಾಡಿದ್ದಾರೆ.
ನೀವೇನು ಮಾಡ್ಕೊಂಡಿದ್ದೀರಾ ಸರ್?
ಇದೇ ಸರ್, ನಮ್ದು ಹಾರ್ಡ್ವೇರ್ ಅಂಡ್ ಎಲೆಕ್ಟ್ರಿಕಲ್ಸ್, ಚಿಂತಾಮಣಿ.
ಹೆಸರು?
ನಿಮ್ಮದೇ ಓನ್ ಇದೆ ಸರ್.
ಹೌದು ಸರ್.
ಹೆಸರು?
ಈಗ ಹೇಗೆ ಅನಿಸ್ತದೆ ನಿಮಗೆ ಖುಷಿ? ಎಲ್ಲೋ ಒಂದು ಕಡೆ ಆ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನೀವು ಇವತ್ತು ಪುಣ್ಯ ಪಡ್ಕೊಂಡಿದ್ದೀರಾ.
ತುಂಬಾ ಸಂತೋಷ ಅಂತ ಸರ್. ಇಲ್ಲ ವೈಬ್ರೇಷನ್ ಹಂಗೆ ಇದೆ.
ಹಾಂ ಹಾಂ.
ಭಗವಂತನ ಸನ್ನಿಧಿಲಿ ತುಂಬಾ ಚೆನ್ನಾಗಿದೆ, ವೈಬ್ರೇಷನ್ ಚೆನ್ನಾಗಿದೆ.
ಓಕೆ.
ನಾವು ಭಗವಂತನ ದರ್ಶನ ಮಾಡಿದ್ಮೇಲೆ ತುಂಬಾ ನಮ್ಗೆ ಆನಂದ ಆಯ್ತು.
ನಿಮ್ಮ ಮುಖದಲ್ಲಿ ಲಕ್ಷ್ಮೀ ಕಳೆ ಎದ್ದು ಕಾಣ್ತಾ ಇದೆ ಸರ್.
ಒಂದು ಹೌದು ಸರ್, ತುಂಬಾ ಸಂತೋಷ ಆಯ್ತು ನಮ್ಗೆ.
ಹಾಂ
ಯಾಕಂದ್ರೆ ಭಗವಂತ ಇಲ್ಲಿ ಅಷ್ಟೇ ಚೆನ್ನಾಗಿದ್ದಾರೆ, ಎಲ್ಲರೂ ರೀತಿಲೂ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ.
ದೇವಸ್ಥಾನಗಳು ಎಲ್ಲಾನು ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಈ ಗ್ರಾಮಸ್ಥರಿಗೂ ಎಲ್ಲರೂ ತುಂಬಾ ಹೃದಯಪೂರ್ವಕ ನಮಸ್ಕಾರಗಳು ಹೇಳ್ತೀನಿ ಸರ್.
ನಿಮ್ಮ ಕುಟುಂಬಸ್ಥರಿಗೆ ಏನು ಹೇಳ್ತೀರಾ ಸರ್?
ತುಂಬಾ ಸಂತೋಷ, ಮತ್ತೆ ಎಲ್ಲರೂ ಕರ್ಕೊಬರ್ಬೇಕು ಅಂತ ತುಂಬಾ ಆನಂದ ಆಗ್ತಾ ಇದೆ ಸರ್.
ಓಕೆ.
ಮೀಡಿಯಾದವ್ರಿಗೆ ಪಬ್ಲಿಸಿಟಿ ಆಗ್ತಾ ಇದೆ ಲೈವು, ಅದಕ್ಕೆ. ನರಸಿಂಹಸ್ವಾಮಿ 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 ನರಸಿಂಹಸ್ವಾಮಿ.
ತೊಳಿ ಮಂಗಳೂರು.
ಹಿಂದಕ್ಕೆ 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 ಭಕ್ತಾದಿಗಳಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.